ಹಾಯ್, ಎಲ್ರಿಗೂ ನಮಸ್ಕಾರ. ಏನಪ್ಪ ಅಂದರೆ, ಸ್ವಾತಿ ಗೌಡ ಅವರು ಯೂಟ್ಯೂಬರು, ಹಾಗೇ ಸುಮಾ ಗೌಡ್ರು ಮನೆ ಅವರು ಯೂಟ್ಯೂಬರು. ನಿನ್ನೆ ಹೀಗೆ ಮೊಬೈಲ್ ನೋಡ್ತಾ ಇದ್ದೆ, ನಾನು ಅವ್ರದ್ದು ಚಾನಲ್ ಪಾಪಪ್ ಆಗಲಿಲ್ಲ, ಬೇರೆ ಯಾರೋ ಸುಮಾ ಗೌಡ್ರು ಮನೆ ಇನ್ನಿಲ್ಲ ಅಂತ ಹಾಕಿದ್ರು. ಎಷ್ಟು ಶಾಕು ಅಂದರೆ, ಏನಪ್ಪ ಈ ಇವಾಗ ಚೆನ್ನಾಗಿದ್ದವರೆಲ್ಲ ಈ ಥರ ಹೋಗ್ತಾ ಇದ್ದಾರಲ್ಲ ಅಂತ ಥರ ನನಗೆ ಫಸ್ಟು ಅಪ್ಪು ಸರ್ ಹೋದಾಗ ಈ ಥರ ಶಾಕ್ ಆಗಿತ್ತು. ಆಮೇಲೆ ನಿನ್ನೆ ಈ ವಿಷಯ ನೋಡಿ ಒಂಥರ ಬ್ಲ್ಯಾಂಕ್ ಆಗಿಬಿಡ್ತು. ಏನಿದು ಅಂದರೆ, ಅವರು ಅಮ್ಮಂಗೆ ಹುಷಾರಿಲ್ಲ, ಕ್ಯಾನ್ಸರ್ ಆ ಥರ ಎಲ್ಲ ಹೇಳ್ತಾಯಿದ್ರು. ಬಟ್ ಹುಷಾರಾಗ್ತಾರೆ ಆ ಥರ ಎಲ್ಲ ನಾವು ಅಂದ್ಕೊಂಡಿದ್ವಿ. ಬಟ್ ಏನಾಯಿತು ಅಂದರೆ, ಪಾಪ ತುಂಬ ವೀಕಾಗಿ ಈ ಥರ ನಿನ್ನೆ ಇಷ್ಟು ಗೊತ್ತಾಗ್ಬಿಡ್ತು ವಿಷಯ. ತುಂಬ ಬೇಜಾರಾಗ್ತದೆ. ಇವಾಗ ಯಾರಿರ್ತಾರೆ ಯಾರಿರಲ್ಲ ಅಂತಲೇ ಗೊತ್ತಾಗಲ್ಲ. ಚಿಕ್ಕ ಮಕ್ಕಳು ಇವಾಗ ವಯಸ್ಸಾದ ಮೇಲೆ ಹೋಗ್ತಾರೆ ಅನ್ನೋದಕ್ಕಿಂತ ಈ ಚಿಕ್ಕ ಮಕ್ಕಳಾಗಲಿ ಇಲ್ಲ ಮಧ್ಯ ವಯಸ್ಕರಾಗಲಿ, ಪಾಪ ಅವ್ರು ಇನ್ನೂ ಇನ್ನೂ ತುಂಬ ನೋಡೋದಿರುತ್ತೆ. ಅವರು ಹಿಂಗಾಗ್ಬಿಡ್ತಲ್ಲ ಅಂತ ಥರ ಹೆಂಗೆ ಅಂತಲೇ ಹೇಳೋಕ್ಕಾಗ್ತಾಯಿಲ್ಲ. ಪಾಪ ಅವ್ರ ಫ್ಯಾಮಿಲಿಗೆ ಇನ್ನೆಷ್ಟು ನೋವಾಗ್ತಾ ಇರ್ಬೋದು. ಆ ದೇವರು ಅವರಿಗೆ ತಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ. ಅದಾಗಿ ಇಲ್ಲಿ ನಮ್ಮ ಮನೆ ಹತ್ರನೂ ಅಷ್ಟೇ ಒಬ್ಬರು ಮುಸ್ಲಿಂ ಅವರು ಅಂಕಲ್ ಇದ್ದಿದ್ದು, ಅವ್ರಿಗೂ ಚೆನ್ನಾಗೇ ಇದ್ದರು. ಅವರು ಮೊನ್ನೆ ಮೊನ್ನೆ ತೀರ್ಕೊಂಡ್ರು. ಏನು ಏಕೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಇವಾಗಿಂದ ಜನ್ರೇಷನಲ್ಲಿ ಫುಡ್ ಪ್ರಾಬ್ಲಮ್ಮು ಅಥವಾ ಯಾವುದು ಅಂತಲೇ ಇದಾಗ್ತಿಲ್ಲ. ಅವರಿಗೆ ಆಂಟಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ. ಇರೋವರೆಗೂ ಎಲ್ಲರನ್ನೂ ಪ್ರೀತಿಸೋಣ, ಯಾರ ಮೇಲೂ ದ್ವೇಷ ಬೇಡ. ನಾವೇನಿಲ್ಲಿ ಸಾವಿರಾರು ವರ್ಷ ಬದುಕೋಲ್ಲ, ಇರೋ ಅಷ್ಟು ದಿನ ಎಲ್ರಿಗೂ ಪ್ರೀತಿ ಕೊಟ್ಟು ಖುಷಿಯಾಗಿರೋಣ. ಹೋದಾಗ ಅವ್ರು ಹೋದರು ಹೋದರು ಅಂತ ಅಂದ್ಕೊಳ್ಳೋದ್ಕಿಂತ ಅವ್ರು ಇದ್ದಾಗಲೇ ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ಕೇಳ್ಕೊತೀನಿ. ಅವ್ರ ಮನೆಯವ್ರಿಗೆಲ್ಲ ತಡ್ಕೊಳ್ಳೋ ಶಕ್ತಿ ಕೊಡಲಿ.
ತುಂಬ ಬೇಜಾರಾಗ್ತಾಯಿದೆ ಈ ವಿಷಯ ಕೇಳಿಬಿಟ್ಟು. ಬೇಜಾರು ಪ್ಲಸ್ ಶಾಕು, ಏನಪ್ಪ ಇದು ಅಂತ. ತುಂಬ ಚೆನ್ನಾಗಿದ್ರು ಆಂಟಿ. ನೋಡಿದ್ರೆ ಅವ್ರು ಖುಷಿ ಆಗೋದು. ಆ ಅಡುಗೆ ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ರು. ಅವ್ರು ನೋಡಿದ್ರೆ ಈ ಥರದೊಬ್ಬರು ಇರಬೇಕಪ್ಪ ಆ ಥರ ಅಂತ ಅನಿಸೋದು. ಏನೋ ಎಲ್ಲ ದೇವರಾಟ ಅಷ್ಟೇ. ಇನ್ನೇನು ಮಾತಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ನಮಸ್ಕಾರ.